ನಮಸ್ಕಾರ ರೈತ್ರೆ ಏಯ್ ಅಕ್ಟೋಬರ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗಿರೋ ಇವತ್ತು ಈ ವಾರದಲ್ಲಿ ಯಾವ್ಯಾವ ಊರಲ್ಲಿ ಒಂದು ಕ್ವಿಂಟಲ್ ಅಡಿಕೆಗೆ ಎಷ್ಟೆಷ್ಟು ರೇಟ್ ಇದೆ ಅಂತ ನೋಡೋಣ ಬೆಂಗಳೂರು ಫಾರ್ಟಿ ಸಿಕ್ಸ್ ತೌಸಂಡ್ ಫೈ ಹಂಡ್ರೆಡ್ ಬಂಟ್ವಾಳ ಟ್ವೆಂಟಿ ಫೈ ತೌಸಂಡ್ ಬೆಳ್ತಂಗಡಿ ತರ್ಟಿ ತ್ರೀ ತೌಸಂಡ್ ಭದ್ರಾವತಿ ಫಾರ್ಟಿ ಒನ್ ತೌಸಂಡ್ ಫೈ ನಾಟ್ ತ್ರೀ ಚನ್ನಗಿರಿ ಫಾರ್ಟಿ ಫೈ ತೌಸಂಡ್ ಟ್ವೆಂಟಿ ಫೋರ್ ಚಿತ್ರದುರ್ಗ 39,350 ನೈನ್ 36,600 ತ್ರೀ ಫಿಫ್ಟಿ ತರ್ಟಿ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಗೌರಿಬಿದನೂರ್ ಟ್ವೆಂಟಿ ತ್ರೀ ಹಂಡ್ರೆಡ್ ಗುಬ್ಬಿ ಫಾರ್ಟಿ ಸಿಕ್ಸ್ ಹಳಿಯಾಲ ಟ್ವೆಂಟಿ ಸಿಕ್ಸ್ ತೌಸಂಡ್ ಫೋರ್ ಹೊಳಲ್ಕೆರೆ ಟ್ವೆಂಟಿ ಫಿಫ್ಟಿ ಹೊನ್ನಳ್ಳಿ ಫಾರ್ಟಿ ಹೊನ್ನಾವರ ತರ್ಟಿ ತ್ರೀ ತೌಸಂಡ್ ಟು ಫಿಫ್ಟಿ ಹೊಸನಗರ థర్టీ త్రీ థౌజండ్ టూ థర్టీ త్రీ కార్కళ థర్టీ ఫైవ్ థౌజండ్ కొప్ప థర్టీ సెవెన్ థౌజండ్ వన్ థర్టీ కుమ్టా ట్వంటీ త్రీ థౌజండ్ టూ నైంటీ ఫోర్ కుందాపుర థర్టీ సెవెన్ థౌజండ్ మధుగిరి ట్వంటీ ఫైవ్ థౌజండ్ మడికేరి థర్టీ ఎయిట్ థౌజండ్ టూ ఎయిటీ వన్ మాల్లూర్ ట్వంటీ ఫైవ్ థౌజండ్ మంగళూరు ట్వంటీ ఫైవ్ థౌజండ్ పవగడ ఫార్టీ ఎయిట్ థౌజండ్ సిక్స్ హండ్రెడ్ पुत्तूर 24,250, सागरा 27,861, शिकारीपुरा 35,000, सागर शिवमोगा 50,884, थौजेंड 30,283 थ्री सिरा 22,000, सिरसी 33,822, सोराबा 23,527, थौसेंड 28,280 ट्वेंटी ट्वेंटी एट टू एटी ತೀರ್ಥಹಳ್ಳಿ ಫಿಫ್ಟಿ ತೌಸಂಡ್ ಸೆವೆನ್ ಫೋರ್ಟಿ ಸೆವೆನ್ ತುಮಕೂರು ಫಾರ್ಟಿ ಸಿಕ್ಸ್ ತೌಸಂಡ್ ಫೈ ಹಂಡ್ರೆಡ್ ಯಲ್ಲಾಪುರ ತರ್ಟಿ ತ್ರೀ ತೌಸಂಡ್ ಫೋರ್ ಸೆವೆಂಟಿ ನೈನ್ ನೋಡಿದ್ರಲ್ಲ ರೈತರೆ ಇದೇ ಥರದ ಯೂಸ್ಫುಲ್ ಇನ್ಫಾರ್ಮೇಷನ್ಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಮಸ್ಕಾರ